ಸಮಾಜಕ್ಕೆ ಮಾದರಿಯಾಗಿ ಜನ್ಮದಿನವನ್ನು ಆಚರಿಸಿದ ಬಾಗಲಕೋಟೆಯ ದಲಿತ ಮತ್ತು ಮೈನಾರಿಟಿ ಸೇನೆಯ ಜಿಲ್ಲಾಧ್ಯಕ್ಷರಾದ ಉಮರ್ ಖಾನ್. ಹೌದು, ಸಾಮಾಜಿಕ ಕೆಲಸಗಳ ಮೂಲಕ ಗುರುತಿಸಿಕೊಂಡ ಉಮರ್ ಖಾನ್ ಚಪ್ಪರ್ಬಂದ್ ಅವರ ಸಹೋದರನ ಪುತ್ರನಾದ ಮೆಹಬೂಬ್ ಅಯಾನ್ ಅವರ ಜನ್ಮದಿನವನ್ನು ಸಾಮಾಜಿಕ ಕೆಲಸ ಮಾಡುವ ಮೂಲಕ ಇತ್ತೀಚೆಗೆ ಆಚರಿಸಿದ್ದಾರೆ. ಉಮರ್ ಖಾನ್ ಅವರ ತಂದೆ ಮೆಹಬೂಬ್ ಖಾನ್ ಅವರು ಉಮರ್ ಖಾನ್ ಅವರ ನಾಮಕರಣದ ದಿನದಂದೇ ಪೈಗಂಬರ ವಾಸಿಯಾಗಿದ್ದರು. ಅವರ ನೆನಪಿಗಾಗಿ ಮೆಹಬೂಬ್ ಸಾಬ್ ಅವರ ಹೆಸರನ್ನ ಉಮರ್ ಖಾನ್ ಅವರ ಸಹೋದರನಾದ ಹಾಜಿ ಮಲಂಗ್ ಅವರ ಪುತ್ರನಿಗೆ ಮೆಹಬೂಬ್ ಎಂದು ನಾಮಕರಣ ಮಾಡಲಾಯಿತು. ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ನಾಲ್ಕು ಜನರಿಗೆ ಆದರ್ಶವಾಗುವ ರೀತಿಯಲ್ಲಿ ಪುಟಾಣಿ ಮೆಹಬೂಬ್ ಅವರ ಜನ್ಮದಿನವನ್ನು ಆಚರಿಸಲಾಯಿತು. ತಮ್ಮ ಊರಿನ ಕನ್ನಡ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ಗಳನ್ನು ವಿತರಿಸಿದರು. ರೋಜಾ ಇರುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಿದರು. ತೋಟಗಾರಿಕೆ ಇಲಾಖೆಯ ಸಹಕಾರದೊಂದಿಗೆ 100 ಸಸಿಗಳನ್ನು ವಿತರಿಸುವ ಮಹದಾಸೆಯನ್ನು ಹೊಂದಿದ್ದಾರೆ ಉಮರ್ ಖಾನ್. ಸಾಮಾಜಿಕ ಚಟುವಟಿಕೆಗಳನ್ನು ಮಾಡುವುದರಿಂದ ಎಲ್ಲರಲ್ಲೂ ಸಾಮಾಜಿಕ ಕಳಕಳಿ ಮನೋಭಾವನೆ ಬೆಳೆಯುತ್ತದೆ. ಹಾಗಾಗಿ ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದೇವೆ. ಇದು ಪ್ರಚಾರಕ್ಕಾಗಿ ಅಲ್ಲ, ಪ್ರೇರಣೆಗಾಗಿ ಎನ್ನುತ್ತಾರೆ ಉಮರ್ ಖಾನ್.
ಕಾರ್ಯಕ್ರಮದ ಅಡಿಯಲ್ಲಿ ನಾವು ಸಹ ಮೆಹಬೂಬ್ ಅವರ ಜನ್ಮದಿನದಂದು ಸುಮಾರು 100 ಮರಗಳನ್ನು, ಸಸಿಗಳನ್ನ ನೆಡುವುದರ ಮುಖಾಂತರ ಒಂದು ಭೂಮಿಯ ಸಮತೋಲನವನ್ನು ಕಾಪಾಡಿಕೊಳ್ಳುತ್ತೇವೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಯಾರಾದರೂ ಮದುವೆ ಮತ್ತು ಶುಭ ಸಮಾರಂಭಗಳು, ಜನ್ಮದಿನಾಚರಣೆಗಳನ್ನು ಆಚರಿಸುತ್ತಿದ್ದರೆ ನೀವು ಸಹ ಹತ್ತಾರು ಮರಗಳನ್ನ ನೆಟ್ಟು ನೂರಾರು ಜನರಿಗೆ ಆದರ್ಶವಾಗಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಪ್ರೀತಿಯ ಸಹೋದರನ ಮಗನಾದ ಮೆಹಬೂಬ್ ಹಾಜಿ ಮಲಂಗ್ ಚಪ್ಪರ್ ಬಂದವರ ಜನ್ಮದಿನದ ಪ್ರಯುಕ್ತ ಸುಮಾರು ನಮ್ಮ ಊರಿನ ಶಾಲೆಯ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ನುಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೆವು. ತದನಂತರದಲ್ಲಿ ರಂಜಾನ್ ತಿಂಗಳ ಇರುವುದರಿಂದ ಎಲ್ಲ ನಮ್ಮೂರಿನ ಮುಸಲ್ಮಾನ್ ಬಾಂಧವರಿಗೆ ಮಸೀದಿಯಲ್ಲಿ ಇಫ್ತಾರ್ ಕೂಟವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಕಾಡು ಉಳಿಸಿ ನಾಡು ಉಳಿಸಿ ಎಂಬ ಸಿದ್ಧಾಂತವನ್ನು ಅಳವಡಿಸಿಕೊಂಡು ನಾವು ಸುಮಾರು ತೋಟಗಾರಿಕೆ ಇಲಾಖೆ ಅರ್ಜಿಯನ್ನು ಕೊಟ್ಟಿದ್ದೇನೆ. ಮೆಹಬೂಬ್ ಅವರ ಜನ್ಮದಿನದ ಪ್ರಯುಕ್ತ ಸುಮಾರು 100 ಮರಗಳನ್ನು, ಸಸಿಗಳನ್ನು ನೆಟ್ಟು ನಾವು ಈ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದ್ದೇವೆ. ನೀವು ಸಹ ನಿಮ್ಮ ಮನೆಯಲ್ಲಿರುವಂತಹ ಯಾರಾದರೂ ಜನ್ಮದಿನವನ್ನು ಆಚರಿಸುತ್ತಿದ್ದರೆ ಅವರ ಹೆಸರಲ್ಲಿ ಸಾವಿರಾರು ರೂಪಾಯಿಗಳನ್ನು ಖರ್ಚು ವೆಚ್ಚ ಮಾಡುವುದರಿಂದ ಏನೂ ಪ್ರಯೋಜನವಿಲ್ಲ. ಆದ್ದರಿಂದ.